ಗೆಳೆಯರೆ, ಬಹಳ ಮುಖ್ಯವಾಗಿ ಮತ್ತೊಂದು ಜ್ಞಾನಬುತ್ತಿ ನಿಮ್ಮ ಮುಂದೆ. ಇವತ್ತು ಸ್ಪರ್ಧಾತ್ಮಕವಾದ ಪ್ರಪಂಚ, ತೀವ್ರವಾದ ಪೈಪೋಟಿ. ಯಾವುದೇ ಒಂದು ನೌಕರಿ ತಗೋಬೇಕು, ಒಂದು ವೃತ್ತಿಯಲ್ಲಿ ತಾನು ನೈಪುಣ್ಯ ಪಡೆಯಬೇಕು ಅಂದರೆ ತುಂಬ ಪೈಪೋಟಿ ಇದೆ. ಈ ಯುಗದಲ್ಲಿ ಬಹಳ ಮುಖ್ಯವಾಗಿ ಕೆಲವರು ತುಂಬ ಶ್ರೀಮಂತರಾಗಿದ್ದಾರೆ, ಕೆಲವರು ಪ್ರಕಾಂಡ ಪಂಡಿತರಾಗಿದ್ದಾರೆ, ಕೆಲವರು ಯಶಸ್ವಿ ವ್ಯಕ್ತಿಗಳಾಗಿದ್ದಾರೆ. ಅವರಿಗೆ ಗೌರವ, ಅವರಿಗೆ ಮಾನ್ಯತೆ, ಅವರಿಗೆ ರತ್ನಕಂಬಳಿ ಹಾಸ್ತಾರೆ. ಇವೆಲ್ಲವನ್ನು ನೋಡಿ ನಿಮಗೂ ಸ್ವಲ್ಪ ಬೇಜಾರಾಗಿದೆಯಾ? ನಾನು ಯಾಕೆ ಜೀವನದಲ್ಲಿ ಯಶಸ್ಸಾಗಲಿಲ್ಲ, ನಾನು ಯಾಕೆ ಮಹಾನ್ ವ್ಯಕ್ತಿ ಆಗಲಿಲ್ಲ, ನಾನು ಯಾಕೆ ಬಹಳ ಶ್ರೇಷ್ಠವಾದ ಮನುಷ್ಯ ಆಗಲಿಲ್ಲ ಅಂತಕ್ಕಂಥ ಯೋಚನೆ ಆಗಿರ್ಬೋದು. ನಿಮಗೆ ಮಾತ್ರ ಆ ಪ್ರಶ್ನೆ ಬಂದಿಲ್ಲ ಗೆಳೆಯರೆ. ಈ ಪ್ರಶ್ನೆಗೆ ಉತ್ತರವನ್ನು ಸಾವಿರದ ಒಂಬೈನೂರ ಮೂವತ್ತರಲ್ಲಿಯೇ ಒಬ್ಬ ಅಮೆರಿಕಾದ ಕವಿ ಉತ್ತರ ನೀಡಿದ್ದಾನೆ. ಆತ ಬಹಳ ಮುಖ್ಯವಾದ ಪ್ರೇರಣಾ ಕವಿ, ಜನರ ಕವಿ. ಅವನು ಎಡ್ವರ್ಡ್ ಆಲ್ಬರ್ಟ್ ಗೆಸ್ಟ್ ಅಂತ ಆತನ ಹೆಸರು. ಆತ ಬಹಳ ಮುಖ್ಯವಾಗಿ ಒಂದು ಕವನವನ್ನು ರಚಿಸಿ ಹೀಗೆ ಯಾಕೆ ಕೆಲವರು ಸೋಲ್ತಾರೆ, ಯಶಸ್ಸಾಗ್ತಾ ಇಲ್ಲ, ಕೆಲವರು ತುಂಬ ಶ್ರೀಮಂತರಾಗ್ತಾರೆ, ಯಶಸ್ಸಾಗ್ತಾರೆ, ಮಹಾನ್ ವ್ಯಕ್ತಿಗಳಾಗ್ತಾರೆ, ಅದನ್ನು ಸೂಕ್ಷ್ಮವಾಗಿ ಕವನದಲ್ಲಿ ಬರೆದಿದ್ದಾನೆ. ಕವನ ಅಂದರೆ ಸ್ವಲ್ಪ ರವಿ ಕಾಣದನ್ನು ಕವಿ ಕಂಡ ಅಂತಾರಲ್ಲ, ಕೆಲವು ಉಪಮೆಗಳಿರುತ್ತೆ. ಆದರೂ ಈ ಕವನ ಅಂತೂ ನೇರವಾಗಿದೆ. ಈ ಕವನವನ್ನು ನಾನು ನಿಮ್ಮ ಮುಂದೆ ಮಂಡಿಸ್ತೇನೆ, ಸೂಕ್ಷ್ಮವಾದ ಅಂಶಗಳನ್ನು ವಿವರಣೆ ಕೊಡ್ತೇನೆ. ದಯವಿಟ್ಟು ಕೊನೆಯವರೆಗೂ ನೋಡಿ. ಬಹಳ ಮುಖ್ಯವಾದ ವಿಷಯ, ಜೀವನದಲ್ಲಿ ಯಶಸ್ಸಾಗಬೇಕಾದ್ರೆ ಈ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಪದವನ್ನು ಅರ್ಥ ಮಾಡ್ಕೋಬೇಕು. ಅವಾಗ ನಮಗೆ ತುಂಬ ಸ್ಪಷ್ಟ ಆಗತ್ತೆ. ನೋಡಿ, ಈತ ಬರೆದಿರ್ತಕ್ಕಂಥ ಕವನದ ಹೆಸರು ಬಹಳ ಮುಖ್ಯ, ಆಕರ್ಷಕವಾಗಿದೆ. Equipment. Equipment ಅಂತಂದ್ರೆ ಏನು? ಉಪಕರಣ. ಏನಪ್ಪ ಇದಕ್ಕೂ ಜೀವನದಲ್ಲಿ ಯಶಸ್ಸಾಗೋದಕ್ಕೂ ಸಂಬಂಧ ಅಂತ ಅನ್ಕೋಬೇಡಿ. ಈ ಇದು ಇಲ್ಲಿ ನಾನು ಹೇಳಿದ್ನಲ್ಲ, ಉಪಮೆಯಾಗಿ ಬಳಸಿದ್ದಾನೆ. ಈ ಕವನವನ್ನು ಕನ್ನಡಕ್ಕೆ ಉಪಕರಣ ಅಂತ ಅನುವಾದ ಮಾಡಿದ್ದಾರೆ. ಈ ಭಾವಾನುವಾದನ ಮಾಡಿರ್ತಕ್ಕಂಥವರು ಇಂಗ್ಲಿಷ್ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಚೆನ್ನಪ್ಪ ಬರಗಿಡದ್ ಹಾಗೂ ಪ್ರೊಫೆಸರ್ ಎ ಎಸ್ ಶ್ರೀನಾಥ್. ಇವರ ಭಾವಾನುವಾದವನ್ನು ನಾನು ಸರಳವಾಗಿ ವಿವರಿಸ್ತಾ ನಿಮಗೆ ತಿಳಿಸ್ತೇನೆ. ದಯವಿಟ್ಟು ಗಮನ ಇಟ್ಟು ಕೊನೆಯವರೆಗೆ ಕೇಳಿ. ಸ್ನೇಹಿತರೆ, ಇಲ್ಲಿ ನೇರವಾಗಿ ಕವಿ ನಿಮ್ಮನ್ನು ಅಡ್ರೆಸ್ ಮಾಡ್ತಾರೆ. ಪ್ರಿಯ ಗೆಳೆಯ, ನಿನಗೆ ನೀನೇ ಇದನ್ನು ಅರ್ಥ ಮಾಡಿಕೋ. ಸೆಲ್ಫ್ ರಿಯಲೈಸೇಷನ್, ನಮ್ಮಷ್ಟಕ್ಕೆ ನಾವು ನಾವು ಆತ್ಮ ಪರೀಕ್ಷೆ ಅಂತೀವಲ್ಲ, ಆತ್ಮಾವಲೋಕನ ಅಂತ ಹೇಳ್ತೀವಲ್ಲ. ಪ್ರಿಯ ಗೆಳೆಯ, ನಿನಗೆ ನೀನೇ ಇದನ್ನು ಅರ್ಥ ಮಾಡಿಕೋ. ಮಹಾನ್ ವ್ಯಕ್ತಿಗಳಲ್ಲಿ ಏನಿತ್ತೋ ಅವೆಲ್ಲವೂ ನಿನ್ನಲ್ಲಿವೆ. ಆ ಮಹಾನ್ ವ್ಯಕ್ತಿಗಳು ಪುಣ್ಯವಂತರು, ಶ್ರೀಮಂತರು, ಯಶಸ್ವಿ ವ್ಯಕ್ತಿಗಳು ಅಂತೀವಲ್ಲ, ಅಥವಾ ರ್ಯಾಂಕ್ ಬಂದಿರೋ ವಿದ್ಯಾರ್ಥಿಗಳು ಅಂತೀವಲ್ಲ, ಅವರಲ್ಲಿ ಏನಿತ್ತೋ ಅವೆಲ್ಲವೂ ನಿಮ್ಮಲ್ಲೂ ಇವೆ.
ಎರಡು ಕೈಗಳು, ಎರಡು ಕಾಲ್ಗಳು, ಎರಡು ಕಣ್ಗಳು ಮತ್ತು ವಿವೇಕದಿಂದ ಕೆಲಸ ಮಾಡುವ ಮೆದುಳು, ಇವು ಅವರಲ್ಲೂ ಇತ್ತು, ನಮ್ಮಲ್ಲೂ ಇದೆ, ನಿಮ್ಮಲ್ಲೂ ಇದೆ. ಇಷ್ಟು ಉಪಕರಣಗಳೊಂದಿಗೆ ಆ ಮಹಾನ್ ವ್ಯಕ್ತಿಗಳು ಬೆಳೆಯಲು ಆರಂಭಿಸಿದರು. ಯಶಸ್ವಿಯಾಗಿದ್ದರಲ್ಲ ಮಹಾನ್ ವ್ಯಕ್ತಿಗಳು, ಈ ಉಪಕರಣಗಳನ್ನು ಬಳಸಿಯೇ ಮಹಾನ್ ವ್ಯಕ್ತಿಗಳಾದರು. ನೀನೂ ಆರಂಭಿಸು, ಹೇಳು ನಾನು ಸಾಧಿಸಬಲ್ಲೆ, ಹೇಳು ನಾನು ಸಾಧಿಸಬಲ್ಲೆ. ಆ ವಿವೇಕಶಾಲಿ ಮಹಾತ್ಮರನ್ನು ಅವಲೋಕಿಸು. ಯಾರು ಯಶಸ್ವಿ ವ್ಯಕ್ತಿಗಳಿದಾರಲ್ಲ, ರ್ಯಾಂಕ್ ಪಡೆದಿರೋಂಥ ವಿದ್ಯಾರ್ಥಿಗಳಿದಾರಲ್ಲ, ಅಥವಾ ವೈದ್ಯರಾದಂಥವ್ರು, ಇಂಜಿನಿಯರ್ ಆದಂಥವ್ರು ಇದ್ದಾರಲ್ಲ, ಶ್ರೀಮಂತರಾದಂಥೆಲ್ಲ, ಅವರನ್ನು ಅವಲೋಕಿಸು, ಅತ್ಯಂತ ಸೂಕ್ಷ್ಮವಾಗಿ ಗಮನಿಸು, ಅವರ ಸ್ವಭಾವವನ್ನು ಅರ್ಥ ಮಾಡ್ಕೋ. ಒಂದೇ ರೀತಿಯ ಸಾಮಾನ್ಯ ತಟ್ಟೆಯಲ್ಲಿ ಅವರೂ ಊಟ ಮಾಡುವರು. ಅವರೇನು ವಿಶೇಷ ಅಲ್ಲ, ಅತಿಮಾನುಷರಲ್ಲ. ಒಂದೇ ರೀತಿಯ ಸಾಮಾನ್ಯ ತಟ್ಟೆಯಲ್ಲಿ ಅವರೂ ಊಟ ಮಾಡುವರು. ಒಂದೇ ರೀತಿಯ ಬಟ್ಟಲು ಚಮಚಗಳನ್ನು ಅವರೂ ಬಳಸುವರು. ಒಂದೇ ರೀತಿಯ ದಾರದಿಂದ ಶೂಗಳನ್ನು ಕಟ್ಟುವರು. ವ್ಯತ್ಯಾಸ ಏನೂ ಇಲ್ಲ. ಅವರನ್ನು ಈ ಜಗವು ಧೀರರು ಚತುರರೆಂದು ಗೌರವಿಸುವುದು. ನೋಡಿ, ಅವ್ರಿಗೆ ಗೌರವ ಜಾಸ್ತಿ, ಆದರೆ ಅವರು ಬಳಸಿರೋದು ನಮ್ಮಂತಹ ಉಪಕರಣಗಳನ್ನೇ. ಅವರನ್ನು ಈ ಜಗವು ಧೀರರು ಮತ್ತು ನಿಪುಣರೆಂದು ಚತುರರೆಂದು ಗೌರವಿಸುವುದು. ಆದರೆ ಅವರು ಆರಂಭಿಸಿದಾಗ, ಅವರು ಆರಂಭ ಮಾಡಿದಾಗ ಅವರ ಬಳಿ ಇದ್ದುದೆಲ್ಲವೂ ನಿನ್ನ ಬಳಿಯೂ ಇದೆ. ಕರೆಕ್ಟಾ? ಆತ ಏನು ದೈಹಿಕವಾಗಿ ಆರೋಗ್ಯವಂತನಾಗಿದ್ದ, ಅಂಗಾಂಗಗಳನ್ನು ಪಡೆದಿದ್ದ, ಮಾನಸಿಕವಾಗಿ ಬುದ್ಧಿಯನ್ನು ಪಡೆದಿದ್ದ ಯಶಸ್ವಿ ವ್ಯಕ್ತಿ, ಅವೆಲ್ಲವೂ ನಿಮ್ಮಲ್ಲೂ ಇವೆ. ಕರೆಕ್ಟಾ? ಗೆಲುವು ಸಾಧಿಸಿ, ಬಹಳ ಮುಖ್ಯವಾಗಿ ಇಷ್ಟೆಲ್ಲ ಅಂಗಗಳಿರೋದ್ರಿಂದ ಗೆಲುವು ಸಾಧಿಸಿ ನೀನೂ ಯಶಸ್ವಿಯಾಗಬಲ್ಲೆ ಗೆಳೆಯ. ಗೆಲುವು ಸಾಧಿಸಿ ನೀನೂ ಯಶಸ್ವಿಯಾಗಬಲ್ಲೆ, ನೀನು ನಿಪುಣನಾಗಬಲ್ಲೆ. ದೃಢ ಸಂಕಲ್ಪದಿಂದ ನೀನೂ ಕೂಡ ಅವರಂತೆ, ಇದು ಬಹಳ ಮುಖ್ಯ, ದೃಢ ಸಂಕಲ್ಪ ಇರಬೇಕು. ದೃಢ ಸಂಕಲ್ಪದಿಂದ ನೀನೂ ಕೂಡ ಅವರಂತೆ ಎತ್ತರಕ್ಕೇರಿ ಮಹಾನ್ ವ್ಯಕ್ತಿಯಾಗಬಲ್ಲೆ. ನೀನು ಯಶಸ್ವಿಯ ವ್ಯಕ್ತಿಯಾಗಬಲ್ಲೆ. ಯಾವಾಗ? ದೃಢ ಸಂಕಲ್ಪ ಇದ್ದಾಗ. ನೀನು ಆರಿಸಿಕೊಳ್ಳುವ ಬದುಕಿನ ಹೋರಾಟಕ್ಕೆ ಸನ್ನದ್ಧನಾಗಿರುವೆ. ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನೀನು ಎಲ್ಲ ಅನುಕೂಲಗಳನ್ನು, ಎಲ್ಲ ಕೌಶಲಗಳನ್ನು, ಎಲ್ಲ ಸಾಮರ್ಥ್ಯಗಳನ್ನು ಹೊಂದಿರುವೆ, ಸನ್ನದ್ಧನಾಗಿರುವೆ. ನೀನು ಸಹ ನಿನ್ನ ಸಹಾಯಕ್ಕೆ ಕೈಗಳು, ಕಾಲ್ಗಳು, ಕಣ್ಗಳು, ಬುದ್ಧಿ ನಿನ್ನಲ್ಲಿಯೂ ಇವೆ. ಅವರ ಹತ್ರ ಮಾತ್ರ ಅಲ್ಲ, ನಿನ್ನಲ್ಲಿಯೂ ಆ ಉಪಕರಣಗಳು ಇವೆ.
ಅದ್ಭುತ ಸಾಧನೆ ಮಾಡುವ ಮಟ್ಟಕ್ಕೆ ಏರಿದ ವ್ಯಕ್ತಿಯೂ ಸಹ ನೊಬೆಲ್ ಪ್ರಶಸ್ತಿ ಪಡೆದಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದಾರೆ, ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ, ಅಥವಾ ಅತ್ಯಂತ ದೊಡ್ಡ ವಿಜ್ಞಾನಿಯಾಗಿದ್ದಾರೆ ಅಂತೆಲ್ಲ ಅದ್ಭುತ ಸಾಧನೆ ಮಾಡಿದ ಮಟ್ಟಕ್ಕೆ ಏರಿದ ವ್ಯಕ್ತಿಯೂ ಸಹ ಆರಂಭಿಸಿದಾಗ ನಿನಗಿಂತ ಉತ್ತಮ ಸ್ಥಿತಿಯಲ್ಲೇನೂ ಇರಲಿಲ್ಲ. ನಿಮ್ಮಂಗೇನೋ ಒಬ್ಬ ಸಾಮಾನ್ಯ ವ್ಯಕ್ತಿ, ಆದರೆ ನಿರಂತರವಾದ ಪ್ರಯತ್ನ ಅವ್ರು ಮಾಡಿದ್ರು. ನೀನು ದಾಟಬೇಕಾದ ತಡೆಗೋಡೆ, ನೀನು ದಾಟಬೇಕಾದ ತಡೆಗೋಡೆ ನೀನೇ ಆಗಿರುವೆ. ನಿನ್ನ ಬೆಳವಣಿಗೆಗೆ ಯಾರಪ್ಪ ತಡೆಗೋಡೆ ಅಂದರೆ ನೀನೇ. ಏನದು ತಡೆಗೋಡೆ? ನನ್ನ ಕೈಲಿ ಆಗಲ್ಲ, ನಾನು ಕನ್ನಡದಲ್ಲವೇ ಮಾತ್ರ ಬರೀಬಲ್ಲೆ, ನಾನು ಮಾತನಾಡ್ತಕ್ಕಂಥ ಸಾಮರ್ಥ್ಯ ಪಡೆದಿಲ್ಲ, ನನಗೆ ಆಲಸ್ಯ ಇದೆ, ಓದೋದು ಕಷ್ಟ ಅನ್ನೋ ಒಂದು ಇದೆಯಲ್ಲ, ಆ ಕೀಳರಿಮೆಗಳೇನಿದೆ, ಖಿನ್ನತೆ ಏನಿದೆ, ಆಲಸ್ಯ ಏನಿದೆ, ಮೊಂಡುತನ ಏನಿದೆ, ಅದೇ ಅದೇ ತಡೆಗೋಡೆ. ಆ ತಡೆಗೋಡೆಯನ್ನು ನೀನು ಮೊದಲು ತೆಗೆದುಹಾಕಬೇಕು. ನೀನು ದಾಟಬೇಕಾದ ತಡೆಗೋಡೆ ನೀನೇ ಆಗಿರುವೆ. ನಿನ್ನ ಗುರಿಯನ್ನು ಆರಿಸಬೇಕಾದವನು ನೀನೇ ಆಗಿರುವೆ. ಗುರಿ ನೀನೇನಾಗಬೇಕು ಅಂತ ಇದೆಯಲ್ಲ, ನೀನೇನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕಾ, ಡಾಕ್ಟರ್ ಆಗಬೇಕಾ, ಒಂದು ಉದ್ಯಮಿ ಆಗಬೇಕಾ, ವ್ಯಾಪಾರಿ ಆಗಬೇಕಾ, ಮಹಾನ್ ಚಿಂತಕ ಆಗಬೇಕಾ, ವಿಜ್ಞಾನಿ ಆಗಬೇಕಾ, ಇವೆಲ್ಲವನ್ನ ಆರಿಸಬೇಕಾದವನು ನೀನೇ ಆಗಿರುವೆ. You have to take the responsibility, you have to create your future ಅಂತಕ್ಕಂಥದ್ದು. ನೀನು ಸೇರಬೇಕಾದ ಗುರಿಯನ್ನು ಆರಿಸುವವನು ನೀನೇ ಆಗಿರುವೆ. ನಿನ್ನ ಗುರಿ ಏನಿದೆ ಅದನ್ನು ಆಯ್ಕೆ ಮಾಡುವಂಥದ್ದು. ಇವತ್ತು ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನೂರಾರು ಸಾವಿರಾರು ಆಪ್ಷನ್ಸ್ ಇದೆ. ಈ ಎಲ್ಲ ಆಪ್ಷನ್ಸ್ ಏನಿದೆ, ಆಯ್ಕೆಗಳಿದೆ, ಅವುಗಳಲ್ಲಿ ನೀನು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀಯ? ನಿನ್ನ ಅಂತಃಕರಣದಲ್ಲಿ ಯಾವುದ್ರ ಬಗ್ಗೆ ನಿನಗೆ ಆಸಕ್ತಿ ಇದೆ, ಛಲ ಇದೆ, ಅದನ್ನು ಸಾಧಿಸಬೇಕು ಅಂತಕ್ಕಂಥ ಆಸೆ ಬರುತ್ತೆ, ಆಸಕ್ತಿ ಬರುತ್ತೆ, ಅದನ್ನು ನೀನೇ ಆಯ್ಕೆ ಮಾಡ್ಕೋಬೇಕು. ನೀನು ಸೇರಬೇಕಾದ ಗುರಿಯನ್ನು ಆರಿಸುವವನು ನೀನೇ ಆಗಿರುವೆ. ಅಲ್ಲೋಗಿ ಸೇರ್ಬೇಕಲ್ವಾ, ಆ ಗುರಿಯನ್ನು ಸಾಧಿಸ್ಬೇಕಲ್ವಾ, ಅದಕ್ಕೆ ಯಾವ ರೀತಿಯಲ್ಲಿ ಹೋಗಬೇಕು, ಎಷ್ಟು ವೇಗದಲ್ಲಿ ಹೋಗಬೇಕು, ಏನೆಲ್ಲ ಕೌಶಲಗಳನ್ನು ಅಭಿವೃದ್ಧಿಪಡಿಸ್ಕೋಬೇಕು, ಅದಕ್ಕೆಲ್ಲ ನೀನೇ ಆಗಿರುವೆ. ಯಾವ ಮಟ್ಟಕ್ಕೆ ಸತ್ಯ ಶೋಧನೆ ಮಾಡಬೇಕೆಂದಿರುವೆ. ಏನು ಈ ನಿಸರ್ಗದ ನಿಗೂಢಗಳನ್ನು ಬಯಲು ಮಾಡ್ತಕ್ಕಂಥದ್ದು, ಅಥವಾ ಹೊಸ ದಿಕ್ಕಿನಲ್ಲಿ ಹೋಗಿ ಒಂದು ಹೊಸ ಉದ್ಯಮಿ ಆಗ್ತಕ್ಕಂಥದ್ದು, ಹೊಸ ದಿಕ್ಕಿನಲ್ಲಿ ಹೋಗಿ ಒಂದು ಸಂಶೋಧನೆಯನ್ನು ಮಾಡ್ತಕ್ಕಂಥದ್ದು, ಹೊಸ ದಿಕ್ಕಿನಲ್ಲಿ ಹೋಗಿ ಒಂದು ದೊಡ್ಡ ರಾಜಕಾರಣಿ ಆಗ್ತಕ್ಕಂಥದ್ದು, ಇವೆಲ್ಲ ಏನಿದ್ರೂ ಸಹ ಆ ಅದರ ಸತ್ಯ ಶೋಧನೆ ಮಾಡಬೇಕಾದ್ದು ನೀನೇ, ನಿನ್ನ ಆಯ್ಕೆ ಬಹಳ ಮುಖ್ಯ.
ದೇವನು ನಿನ್ನನ್ನು ಜೀವನಕ್ಕೆ ಸನ್ನದ್ಧನಾಗಿಸಿದ್ದಾನೆ. ದೇವರು ಅಥವಾ ಪ್ರಕೃತಿ ನಿನಗೆ ಬೇಕಾದಂಥ ಎಲ್ಲ ಕೌಶಲಗಳನ್ನು, ಎಲ್ಲ ಸಾಮರ್ಥ್ಯಗಳನ್ನು, ಆಂತರಿಕವಾದ ಸಾಮರ್ಥ್ಯಗಳನ್ನು, ಭೌತಿಕವಾದ ಸಾಮರ್ಥ್ಯಗಳನ್ನು, ಬೌದ್ಧಿಕವಾದ ಸಾಮರ್ಥ್ಯಗಳನ್ನು, ಭಾವನಾತ್ಮಕವಾದ ಸಾಮರ್ಥ್ಯಗಳನ್ನು, ಆಧ್ಯಾತ್ಮಿಕವಾದ ಸಾಮರ್ಥ್ಯಗಳನ್ನು, ಆರೋಗ್ಯಕರ ಸಾಮರ್ಥ್ಯಗಳನ್ನು ನಿನಗೆ ಕೊಟ್ಟಿದ್ದಾನೆ. You are ready, ಎಲ್ಲವೂ ಇವೆ. ಆದರೆ ನೀನು ಏನಾಗಿರಬೇಕೆಂಬ ನಿರ್ಧಾರದ ಸ್ವಾತಂತ್ರ್ಯ ನಿನಗೆ ಕೊಟ್ಟಿದ್ದಾನೆ. ಎಲ್ಲ ಅನುಕೂಲಗಳು ಕೊಟ್ಟಿದ್ದಾನೆ. ಆದರೆ ನೀನು ಏನಾಗಬೇಕು ಅನ್ನೋ ಒಂದು ತೀರ್ಮಾನ ತಗೊಳ್ಳೋದು. You have to create your future, you have to decide your future ಅನ್ನೋದಿದೆಯಲ್ಲ ಅದು. ಆದರೆ ನೀನು ಏನಾಗಿರಬೇಕೆಂಬ ನಿರ್ಧಾರದ ಸ್ವಾತಂತ್ರ್ಯ ನಿನಗೇ ಕೊಟ್ಟಿದ್ದಾನೆ. ನಿನ್ನ ಅಂತರಾಳದ ಧೈರ್ಯವು, ನಮ್ಮ ಆತ್ಮಸಾಕ್ಷಿ ಅಂತೀವಲ್ಲ, ನಿನ್ನ ಅಂತರಾಳದಿಂದ ಧೈರ್ಯವು ಹೊರಹೊಮ್ಮಬೇಕು. ಎಸ್, ನಾನು ಇದನ್ನು ಸಾಧಿಸಬಲ್ಲೆ, ಹತ್ತು ಗಂಟೆ ಒಂದು ದಿವಸಕ್ಕೆ ಓದಬಲ್ಲೆ, ಬೇಕಾದಂಥ ಕ್ಲಿಷ್ಟವಾದ ಅಧ್ಯಯನವನ್ನು ಅರ್ಥ ಮಾಡ್ಕೊಳ್ಬಲ್ಲೆ, ವ್ಯಾಪಾರದಲ್ಲಿ ಏನು ಪೈಪೋಟಿ ಇದ್ರೂ ನಾನು ಸಾಧಿಸಬಲ್ಲೆ, ನಾನು ಉದ್ಯಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ, ಅದಕ್ಕೆ ಬೇಕಾದ ಕಷ್ಟ ಕೋಟಲೆಗಳು ಏನೇ ಬರಲಿ ಅವೆಲ್ಲವನ್ನು ಪರಿಹಾರ ಮಾಡಿ ಮುಂದಕ್ಕೆ ನುಗ್ಗಬಲ್ಲೆ ಅಂತಕ್ಕಂಥ ಒಂದು ಶಕ್ತಿ ನಿನಗೆ ಬರಬೇಕು. ಗೆಲುವಿನ ಇಚ್ಛೆಯುಳ್ಳ ನೀನೇ, ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಗೆಲುವ ಇಚ್ಛೆಯುಳ್ಳ ನೀನೇ ಇದನ್ನು ಗೆಲ್ಲುವ ಸಂಕಲ್ಪ ಮಾಡಬೇಕು, ಗೆಲ್ಲುವ ಸಂಪ ಸಂಕಲ್ಪ ಮಾಡಬೇಕು. ಅದು ಬಹಳ ಮುಖ್ಯ ಆಗುತ್ತೆ. ಆದ್ದರಿಂದ ಗೆಳೆಯ, ನೀನೇ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಇವತ್ತಿನ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನೀನು ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಮಹಾನ್ ಸಾಧಕರ ಬಳಿ, ಯಶಸ್ವಿಯಾದ ವ್ಯಕ್ತಿಗಳ ಬಳಿ ಇದ್ದುದೆಲ್ಲರೊಂದಿಗೆ ನೀನು ಹುಟ್ಟಿರುವೆ. ಅವ್ರಿಗೆ ಏನೆಲ್ಲ ಹುಟ್ಟಿದಾಗ ಅನುಕೂಲಗಳಿತ್ತು, ಶರೀರ ಮನಸ್ಸು ಏನೆಲ್ಲ ದೃಢವಾಗಿತ್ತು, ಆರೋಗ್ಯಕರವಾಗಿತ್ತು, ನಿನಗೂ ಅದು ಇದೆ, ನೀನು ಹುಟ್ಟಿರುವೆ. ನಿನ್ನ ಬಳಿ ಇರುವ ಉಪಕರಣಗಳೊಂದಿಗೆ ಅವರೂ ಆರಂಭಿಸಿದರು. ಅವರು ಶಾಲೆಗೆ ಬರೋಕ್ಕೆ ಶುರುವಾಗಿದ್ದಾಗಲಿ ಅಥವಾ ಓದಿ ಫಸ್ಟ್ ಕ್ಲಾಸು ಡೆಸಿಗ್ನೇಷನ್ನು ರ್ಯಾಂಕು ಪಡೆದಿದ್ದಾಗಲಿ, ನಿನ್ನ ರೀತಿ ಇದ್ದಂಥ ಉಪಕರಣಗಳಿಂದಲೇ, ದೇಹ ಮನಸ್ಸಿನ ಸಾಮರ್ಥ್ಯದಿಂದಲೇ ಅವರು ಆರಂಭಿಸಿದ್ದು. ಒಳಗಿನ ಉದ್ವೇಗ ಗೆದ್ದು, ಮನಸ್ಸಿನಲ್ಲಿ ಇರುತ್ತಲ್ಲ ಕಿಚ್ಚು ಸಾಧನೆ ಮಾಡಬೇಕು ಅನ್ನೋದು, ಆ ಉದ್ವೇಗ ಗೆದ್ದು ಶಾಂತ ಚಿತ್ತದಿಂದ ಬೋಧಿಸು. ಉದ್ವೇಗ ಇರಬೇಕು, ಆ ಕಿಚ್ಚಿರಬೇಕು, ಆದರೆ ಪ್ರಯತ್ನ ಶಾಂತ ಚಿತ್ತದಿಂದ ಘೋಷಿಸು, ನಾನು ಸಾಧಿಸಬಲ್ಲೆ, ನಾನು ಸಾಧಿಸಬಲ್ಲೆ, ನಾನು ಸಾಧಿಸಬಲ್ಲೆ ಅಂತಕ್ಕಂಥದ್ದನ್ನು ನೀನು ದೃಢ ಸಂಕಲ್ಪ ಮಾಡಿ ಪ್ರಯತ್ನ ಪಡಬೇಕು. ಆ ಕಿಚ್ಚು ಇರಬೇಕು. ಸ್ನೇಹಿತರೆ, ಇಂತಹ ಅದ್ಭುತವಾದ ಕವನದ ಮುಖಾಂತರ ಎಡ್ವರ್ಡ್ ಆಲ್ಬರ್ಟ್ ಗೆಸ್ಟ್ರವರು ನೂರಾರು ಸಾವಿರಾರು ಯುವಕರಿಗೆ ಪ್ರೇರಣೆಯನ್ನು ನೀಡಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಪ್ರಪಂಚದಲ್ಲಿ, ಇವತ್ತಿನ ತೀವ್ರಕರವಾದ ಪೈಪೋಟಿಯ ಪ್ರಪಂಚದಲ್ಲಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ತಕ್ಕಂಥ ಪ್ರಪಂಚದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಏನೆಲ್ಲ ಸವಾಲುಗಳು ಬರ್ತಾ ಇದೆ, ಅದಕ್ಕೆ ನೀವು ಸಿದ್ಧರಾಗಬೇಕು. ಒಂದು ಅರ್ಥ ಮಾಡ್ಕೊಳ್ಳಿ, ಇಷ್ಟೆಲ್ಲ ಆದ್ರೂ ಈ ಸಮಾಜದಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳಿದೆ. ಸಮಾನ ಅವಕಾಶಗಳಿದೆ. ಬಡವ, ಬಲ್ಲಿದ, ಹಳ್ಳಿಗ, ನಾಗರಿಕ ಇವೆಲ್ಲ ಇರ್ಬೋದು. ಸಮಾನ ಅವಕಾಶಗಳು ಇವತ್ತು ಇವೆ. ಅವನ್ನು ಸರಿಯಾಗಿ ಬಳಕೆ ಮಾಡ್ಕೋಬೇಕು. ಇಲಾನ್ ಮಸ್ಕ್ ನೋಡಿ, ಅಬ್ದುಲ್ ಕಲಾಂ ನೋಡಿ, ಬಡತನದಿಂದ ಬಂದವರು. ಇಲಾನ್ ಮಸ್ಕ್ ದಕ್ಷಿಣ ಆಫ್ರಿಕಾದವನು, ಅಮೆರಿಕಕ್ಕೆ ಹೋಗಿ ಇವತ್ತು ಜಗತ್ತಿನ ಒಬ್ಬ ಶ್ರೀಮಂತ ಆಗಿದ್ದಾನೆ. ನಮ್ಮ ನಾರಾಯಣ ಮೂರ್ತಿಯವರನ್ನೇ ತಗೊಳ್ಳಿ, ಒಬ್ಬ ಹೈಸ್ಕೂಲ್ ಶಿಕ್ಷಕರ ಮಗ, ಮಧುಗಿರಿಯ ಪ್ರೌಢ ಇದು ಮಾಧ್ಯಮಿಕ ಶಾಲೆಯಲ್ಲಿ ಓದಂಥ ಕನ್ನಡಿಗ ಇವತ್ತು ಎರಡು ಲಕ್ಷ ಉದ್ಯೋಗಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜಗತ್ತಿನ ಒಂದು ಶ್ರೇಷ್ಠ ಕಂಪನಿಯನ್ನು ಅವರು ಅಭಿವೃದ್ಧಿಪಡಿಸಿದ್ದಾರೆ. ಈ ಹಾಗಾಗಿ ಬಹಳ ಮುಖ್ಯವಾಗಿ ಸಮಾನ ಅವಕಾಶಗಳಿದೆ. ಕೀಳರಿಮೆ ಬೇಡ, ಭಯ ಬೇಡ, ಇದು ಬಹಳ ಮುಖ್ಯವಾದ. ಎರಡನೇ ಅಂಶ ಅಂತಂದರೆ ನಿಮ್ಮ ಮನಸ್ಥಿತಿ ಸಕಾರಾತ್ಮಕವಾಗಿರಬೇಕು. ಪ್ರತಿಯೊಂದರಲ್ಲೂ ಒಳ್ಳೆಯದನ್ನು ನೋಡುವ, ಅವಕಾಶಗಳನ್ನು ಗುರುತಿಸುವ, ಅವಕಾಶಗಳಿಗೆ ಬೇಕಾದಂಥ ಕೌಶಲಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳುವ, ಸಂಪರ್ಕವನ್ನು ಸಾಧಿಸುವ, ಸವಾಲುಗಳನ್ನು ಸ್ವೀಕರಿಸಿ ಪರಿಹಾರ ಮಾಡ್ತಕ್ಕಂಥ ಒಂದು ಸ್ವಭಾವ ಬೆಳೆದು ಬಿಡಬೇಕು. ನಿಮ್ಮ ಮನಸ್ಥಿತಿ ಇದ್ದಂತೆ ನಿಮ್ಮ ಪರಿಸ್ಥಿತಿ ಅಂತ ಒಂದು ಮಾತಿದೆ. ಸೊ ನಿಮ್ಮ ಸುತ್ತಮುತ್ತಲ ಪರಿಸ್ಥಿತಿ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಗೌರವ, ಮಾನ್ಯತೆ ಹೇಗಿರುತ್ತೆ ಅಂದರೆ ನಿಮ್ಮ ಮನಸ್ಥಿತಿಯ ಮೇಲಿರುತ್ತೆ. ಬಹಳ ಮುಖ್ಯವಾಗಿ ಪ್ರತಿಯೊಂದು ಅವಕಾಶಗಳು ಸಮಾನವಾಗಿದ್ದಾಗ ಅದನ್ನು ಸಕಾರಾತ್ಮಕವಾಗಿ ನೋಡಿ ಅದರ ಫಲವನ್ನು ಪಡೀತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಇನ್ನೂ ಒಂದು ಬಹಳ ಮುಖ್ಯ ಅಂದರೆ ಈ ಯಶಸ್ಸು ಇದೆಯಲ್ಲ, ಈ ಯಶಸ್ಸು ಸುಮ್ಮನೆ ಕೂತ್ರೆ ಬರಲ್ಲ. ಏನೋ ಅದೃಷ್ಟ ಅವ್ನು ದೊಡ್ಡವನಾಗ್ಬಿಟ್ಟ ಅಂತ <laughs> ಮಾತಾಡ್ತೀವಲ್ಲ, ಅಲ್ಲ ಗೆಳೆಯ, ದಯವಿಟ್ಟು ಅರ್ಥ ಮಾಡ್ಕೊ. ಇದು ಅವಕಾಶಗಳ ಪ್ರಪಂಚ ಅಂತ ಮಾತ್ರ ಏನೋ ಅದೃಷ್ಟದ ಪ್ರಪಂಚ ಅಂತ ಅನ್ಕೋಬಿಡಿ, ಅದು ಪರಿಶ್ರಮದ ಪ್ರಪಂಚ. ಪರಿಶ್ರಮ ಹಾಕಬೇಕು, ನಿರಂತರವಾದ ಪ್ರ ಪರಿಶ್ರಮ ಹಾಕಬೇಕು, ಅದಕ್ಕೆ ಬೇಕಾದಂಥ ಕೌಶಲಗಳನ್ನು ಬೆಳೆಸ್ಕೊಳ್ತಾ ಬರಬೇಕು. ಹಾಗಾಗಿ ಅದೃಷ್ಟ ಅಲ್ಲ, ಅದು ಪರಿಶ್ರಮದ ಫಲ ಅದೃಷ್ಟವಾಗಿ ನಿಮ್ಮ ಮುಂದೆ ಬರುತ್ತೆ ಅಂತಕ್ಕಂಥದ್ದು. ಇನ್ನೊಂದು, ಯಶಸ್ವಿ ವ್ಯಕ್ತಿಗಳ ಆರಂಭನೂ ಸಹ ಹೇಗಪ್ಪ ಆಯಿತು? ಈಗ ರೈಟ್ ಸಹೋದರನ್ನ ತಗೊಳ್ಳಿ, ಅವ್ರ ವಿಮಾನವನ್ನು ಕಂಡಿಡಿದು ಅಂತೀವಲ್ಲ, ಹೇಗೆ ಶುರುವಾಯಿತು? ಅವರ ಮನೆಯ ಒಟ್ಟುಗಳೇ ಇರ್ತಕ್ಕಂಥ ಕಾರ್ ಗ್ಯಾರೇಜಲ್ಲಿ ಒಂದು ಸಣ್ಣ ಪ್ರಯತ್ನ.
ಇನ್ಫೋಸಿಸ್ ಪ್ರಾರಂಭ ಮಾಡಿದ್ದು ಒಂದು ಪುಟ್ಟ ಜಾಗದಲ್ಲಿ. ಹಾಗಾಗಿ ಬಹಳ ಮುಖ್ಯವಾಗಿ ಎಲ್ಲ ಶ್ರೀಮಂತರಿರ್ಬೋದು, ಎಲ್ಲ ಯಶಸ್ವಿ ವ್ಯಕ್ತಿಗಳಿರ್ಬೋದು, ಮಹಾನ್ ವ್ಯಕ್ತಿಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಅವರ ಪ್ರಾರಂಭನೂ ಒಂದು ಸಣ್ಣ ಹೆಜ್ಜೆಯಿಂದ, ಆದರೆ ದೃಢವಾದ ಹೆಜ್ಜೆಯಿಂದ, ಒಂದು ನಿರ್ದಿಷ್ಟವಾದ ಗುರಿಯನ್ನು ಇಟ್ಕೊಂಡಿದ್ದು. ಗುರಿಯೂ ಇತ್ತು, ಅವರಿಗೆ ಮಾರ್ಗದರ್ಶನ ಕೊಡ್ತಕ್ಕಂಥ ಗುರುವನ್ನು ಪಡೆದಿದ್ರು. ಗುರುವೂ ಇರಬೇಕು, ಗುರಿಯೂ ಇರಬೇಕು, ಇದು ಬಹಳ ಮುಖ್ಯ. ಅದರ ಜೊತೆಗೆ ಇವತ್ತಿನ ಪ್ರಪಂಚಕ್ಕೆ ಏನೆಲ್ಲ ಕೌಶಲಗಳು ಬೇಕು, ಆ ಕೌಶಲಗಳನ್ನು ನೀವು ಅರ್ಥ ಮಾಡಿಕೊಂಡು ಈಗಿಂದಲೇ ಸಾಧ್ಯವಾದಷ್ಟು ಆ ಕೌಶಲಗಳನ್ನು ನೀವು ಬೆಳೆಸ್ಕೊಂಡು ಬರಬೇಕು. ಈಗ ನೋಡಿ, ಉದಾಹರಣವಾಗಿ ಇವು ಕೃತಿಕ ಕೃತಕ ಬುದ್ಧಿಮತ್ತೆ ಬಂದಿದೆ, ಅದಕ್ಕೆ ಬೇಕಾದಂಥ ಕೌಶಲಗಳು, ಅದನ್ನು ಹೇಗೆ ನಾವು ಬಳಕೆ ಮಾಡ್ಕೋಬೋದು, ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ವ್ಯಾಪಾರವನ್ನು, ನಮ್ಮ ವ್ಯಕ್ತಿ ವಿಸ ವಿಕಸನವನ್ನು ಮತ್ತು ವೃತ್ತಿಯನ್ನು, ಸಮಾಜದ ಸ್ಥಾನಮಾನವನ್ನು ಹೆಚ್ಚಿನ ಮಟ್ಟಕ್ಕೆ ನಾವು ಬೆಳಿಬೇಕಾದ್ರೆ ಈ ಹೊಸ ಹೊಸ ಕೌಶಲಗಳ ಅಗತ್ಯ ಇದೆಯಲ್ಲ, ಬೌದ್ಧಿಕವಾದ ಕೌಶಲಗಳು, ಆ ಕೌಶಲಗಳನ್ನು ತಾವು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಭಾಳ ಮೂಲಭೂತವಾದ ಕೆಲವು ಕೌಶಲಗಳು ಅಂದರೆ ಆತ್ಮವಿಶ್ವಾಸ ಮತ್ತು ಸಕಾರಾತ್ಮಕವಾಗಿ ನೋಡ್ತಕ್ಕಂಥದ್ದು, ಒಂದು ನಿರ್ದಿಷ್ಟವಾದ ಕಾರ್ಯಯೋಜನೆಯನ್ನು ರೂಪಿಸ್ಕೊಳ್ತಕ್ಕಂಥದ್ದು, ಕಾರ್ಯಯೋಜನೆಯನ್ನು ಚಾಚು ತಪ್ಪದೆ ಅನುಷ್ಠಾನ ಮಾಡ್ತಕ್ಕಂಥದ್ದು, ಇವೆಲ್ಲ ಆದರೆ ಬಹಳ ಮುಖ್ಯವಾಗಿ ಸ್ನೇಹಿತರೆ, ನಿಮಗೆ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ನೀವು ಜೀವನದಲ್ಲಿ ಯಶಸ್ಸಾಗಬೇಕಾದ್ರೆ ಶ್ರೀಮಂತರನ್ನು ನೋಡಿ ಗೋಜಲು ಪಡೋದಲ್ಲ, ಅಥವಾ ಯಶಸ್ವಿ ವ್ಯಕ್ತಿಗಳನ್ನು ನೋಡಿಕೊಂಡು ಅಯ್ಯೋ ನಾನು ಆಗಲಿಲ್ಲ ಅನ್ನೋದು ಬಿಟ್ಬಿಡಿ. ನೀವು ಅದೇ ಆಗ್ತೀರಾ. ಇನ್ನು ಎರಡು ಮೂರು ದಶಕಗಳಲ್ಲಿ ಇಡೀ ನಗರ, ಇಡೀ ರಾಜ್ಯ, ಇಡೀ ದೇಶ ನಿಮ್ಮನ್ನು ಕಣ್ಣೆತ್ತಿ ನೋಡಬೇಕು, ಅಂಥ ವ್ಯಕ್ತಿಗಳ ಆಗಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ಸ್ವಲ್ಪ ಗೋಜಲಿದ್ದರೆ, ಆತಂಕ ಇದ್ದರೆ, ಇಲ್ಲ ನನಗೆ ಆ ಥರದ ಕೌಶಲ್ಯಗಳು ಇಲ್ಲ ಅಂತ ಏನಾದರೂ ಅನಿಸಿದರೆ ಕಾಮೆಂಟ್ ಮಾಡಿ. ನಾನು ಅದಕ್ಕೆ ಸೂಕ್ತವಾಗಿ ಆಲೋಚನೆ ಮಾಡಿ ಇನ್ನಾದರೂ ಮಹತ್ತರವಾದ ಇನ್ಯಾವುದಾದ್ರೂ ವಿಷಯವನ್ನು ತಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೇನೆ. ಭಾಳ ಮುಖ್ಯವಾಗಿ ಒಂದು ಮಾತು ಕೊನೆಗೆ ಬೋನಸ್ ಪಾಯಿಂಟ್, ಈ ಪ್ರಪಂಚ ನಿಮ್ಮದು, ಅದನ್ನು ನೀವು ಸರಿಯಾಗಿ ರೂಪಿಸ್ಕೋಬೇಕು, ನಿಮ್ಮ ಜೀವನವನ್ನು ಸರಿಯಾಗಿ ರೂಪಿಸ್ಕೋಬೇಕು, ಫಲಪ್ರದವಾಗಬೇಕು, ಜಾಗತಿಕ ನಾಗರಿಕನಾಗಬೇಕು. The world is yours, go and perform ಅಂತಕ್ಕಂಥದ್ದು. ಕನ್ನಡದಲ್ಲಿ ಈ ಜಗವೇ ನಾಟಕ ರಂಗ, ನೀನು ನಿನ್ನ ಪಾತ್ರವನ್ನು ಸರಿಯಾಗಿ ನಿರ್ವಹಿಸು ಅಂತಕ್ಕಂಥ ಮಾತಿದೆ. ಆ ಮಾತನ್ನು ಹೇಳ್ತಾ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವಿಷಯಗಳನ್ನು ತರ್ತಾ ಇರ್ತೇನೆ. ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. All the best.